ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಎಲ್ಲರೂ ಕೂಡ ಚೆನ್ನಾಗೆ ಕಾಪಾಡಲಿ ಅಂತ ಮನಸ್ಪೂರ್ವಕವಾಗಿ ನನ್ನ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಇನ್ನು ಗೊತ್ತಲ್ವಾ, ಹಬ್ಬ ಬಂದರೆ ಅಂತೂ ಇನ್ನು ಫುಲ್ಲು ಕೆಲಸ ಇದ್ದೇ ಇರುತ್ತೆ. ಇನ್ನು ಅದರಲ್ಲಿ ರೇಷನ್ ಅಂತೂ ಮುಖ್ಯ, ಇಂಪಾರ್ಟೆಂಟ್, ಬೇಕೇ ಬೇಕಲ್ವ. ಇನ್ನು ಅದಕ್ಕೆ ನಾನು ಮುಂಚೆ ತರಿಸಿರ್ಲಿಲ್ಲ, ಶನಿವಾರನೇ ತರಿಸ್ತಿದ್ದು ಬೆಳಿಗ್ಗೆನೆ. ಇನ್ನು ನಮ್ಮ ಅಣ್ಣನ ಕಳಿಸಿದ್ದೆ, ತೊಗೊಂಬಂದು ಕೊಟ್ಟರು. ಇಷ್ಟೇ ಇಷ್ಟು ಐಟಮ್ಗೆ ಒಂದು ಸಾವಿರ ರೂಪಾಯಿ ಮೇಲೇ ಆಯಿತು ಬಿಲ್ಲಂತೂ. ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, ಐಟಮ್ ನೋಡಿದ್ರೆ ಇಷ್ಟಿರುತ್ತೆ, ಎಷ್ಟು ರೇಟಪ್ಪ ಅಂತ ಹೇಳಿ. ಸಖತ್ತು ರೇಟು. ಮತ್ತು ಇವಾಗ ಬೇಕಾಗಿರೋದಂದರೆ ಬೆಲ್ಲ, ಸಕ್ಕರೆ ಮತ್ತು ಹಿಟ್ಟು ಐಟಮು, ಎಣ್ಣೆ ಐಟಮು, ಇದು ಬೇಕೇ ಬೇಕು ಒಬ್ಬಟ್ಟದೆಲ್ಲ ಮಾಡೋದಕ್ಕೆ. ಇನ್ನು ಅದಕ್ಕೋಸ್ಕರ ಇಷ್ಟು ಐಟಮ್ ಎಲ್ಲ ತರಿಸಿದ್ದೆ ನಾನು. ಕಡಲೆ ಅಂತೂ ಬೇಕೇ ಬೇಕು, ಕಡಲೆ ಇಂಪಾರ್ಟೆಂಟು. ಇನ್ನು ಬೇವು ಬೆಲ್ಲ ಎಲ್ಲ ಇದು ಪುಡಿ ಮಾಡ್ತೀವಲ್ವ, ಅದಕ್ಕೆ ಬೇಕಾಗುತ್ತೆ. ಇನ್ನು ರವೆ, ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಬೆಲ್ಲ, ಸಕ್ಕರೆ, ಬೇಳೆ, ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಬಟಾಣಿ ಮತ್ತು ಎಣ್ಣೆ ಇಷ್ಟು ತರಿಸಿದಷ್ಟೇ. ಇಷ್ಟಕ್ಕೆ ಒಂದು ಸಾವಿರ ರೂಪಾಯಿ ಮೇಲೇ ಆಯಿತು ಬಿಲ್ಲು. ಇನ್ನು ಎಲ್ಲ ಕೂಡ ಎತ್ತಿಟ್ಟು ಒಂದು ಚೀಲದಾಗ ಹಾಕ್ಬಿಟ್ಟು ಸೈಡ್ಗೆ ಎತ್ತಿಟ್ಟು ಸೀದಾ ನಮ್ಮ ಅಕ್ಕರ ಮನೆ ಹತ್ರ ಬಂದೆ. ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕಂತೂ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ರು. ಬಟ್ಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಕರ್ಕೊಂಡು ಹೋಗೋಣ ಅಂದರೆ ನಮ್ಮೂರಲ್ಲೇ ಸಿಗುತ್ತೆ ಬಟ್ಟೆ ಎಲ್ಲ. ತುಂಬ ಜನ ಅಂದರೆ ಬಟ್ಟೆ ಎಲ್ಲ, ಬಟ್ಟೆ ವ್ಯಾಪಾರ ಜಾಸ್ತಿ ಜನ ಮಾಡ್ತಾಯಿದ್ದಾರೆ. ಈ ಊರಂತೂ ಸಖತ್ತು ದೊಡ್ಡ ಊರು, ತುಂಬ ದೊಡ್ಡದಂದರೆ ಸಖತ್ತು ದೊಡ್ಡ ಊರು, ಜಾಸ್ತಿ ಇದೆ ಜನಸಂಖ್ಯೆ ಬಂದುಬಿಟ್ಟು. ಇನ್ನು ಅದಕ್ಕೋಸ್ಕರ ಎಲ್ಲಿ ನೋಡಿದ್ರು ಕೂಡ ಏರಿಯಾಗೆ ಏನಿಲ್ಲ ಅಂದ್ರೂ ಒಂದೆರಡು ಒಂದೆರಡೆರಡು ಬಟ್ಟೆ ವ್ಯಾಪಾರ ಮಾಡ್ತಾನೆ ಇರ್ತಾರೆ. ಒಂದಿಬ್ಬರಂತೂ ಮಾಡೇ ಮಾಡ್ತಾರೆ ಕಂಪಲ್ಸರಿ. ಅದಕ್ಕೆ ಆರಾಮ್ಸೆ ತೊಗೊಬೋದು, ಸಿಗುತ್ತೆ, ಇಲ್ಲ ಹತ್ರ ಸಿಗುತ್ತೆ, ಮತ್ತು ದೂರ ಹೋಗಬೇಕು, ಸಿಟಿಗೆ ಹೋಗ್ಬೇಕು ಅನ್ನೋದೇನಿಲ್ಲ. ಅರ್ಜೆಂಟ್ಗಂತೂ ಎಲ್ಲೋದ್ರೂ ಕೂಡ ಬಟ್ಟೆ ಸಿಗುತ್ತೆ. ಇನ್ನು ಅದಕ್ಕೆ ಕರ್ಕೊಂಡೋಗಿ ಬೇಗ ತಂದುಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಆದರೆ ನಮ್ಮ ಅಕ್ಕ ತುಂಬ ಬ್ಯುಸಿಯಾಗಿದ್ದರು. ಈ ಗೋಡೆಗೆಲ್ಲ ಮಣ್ಣೆಲ್ಲ ಮೆತ್ತಾ ಇದ್ದಾರೆ. ಈ ಗೋಡೆ ಬಂದು ನಮ್ಮ ಅಜ್ಜಿ ಅಂತ ನಮ್ಮ ಅಜ್ಜಿ ಇದ್ದಾಗ ಕಟ್ಟಿದ್ದು ಈ ಗೋಡೆ. ಇನ್ನು ನಮ್ಮ ಅಜ್ಜಿ ಬಂದು ಎರಡು ಸಾವಿರದ ಎರಡು ಸಾವಿರದ ಏನು ಇಸ್ವಿಲೇ ನಮ್ಮ ಅಜ್ಜಿ ತೀರೋದ್ರು. ಅವರು ಇರುವಾಗಲೇ ಈ ಗೋಡೆ ಎಲ್ಲ ಕಟ್ಟಿದ್ರು. ಅಷ್ಟು ಅಂಥ ಹಳೆ ಗೋಡೆನ ನಮ್ಮ ಅಕ್ಕ ವರ್ಷ ವರ್ಷವೂ ಈ ಥರ ಎಲ್ಲ ಮಣ್ಣೆಲ್ಲ ಮೆತ್ತಿ ಅದಕ್ಕೆ ಸಗಣಿ ಎಲ್ಲ ಬಳಿದು ಒಂಥರ ಕ್ಲೀನಾಗಿ ಇಟ್ಕೊತಾರೆ. ಇನ್ನು ಅದಕ್ಕೋಸ್ಕರ ಎಲ್ಲ ಕೂಡ ಅವ್ರ ಮನೆಯೆಲ್ಲ ಕ್ಲೀನಿಂಗ್ ಮಾಡಿದರು. ಆಮೇಲೆ ಲಾಸ್ಟಲ್ಲಿ ಇದು ಗೋಡೆ ಇತ್ತು, ಗೋಡೆ ಎಲ್ಲ ಇಟ್ಕೊಂಡು ಇವಾಗ ಮಣ್ಣೆಲ್ಲ ನೀಟಾಗಿ ಮೆತ್ತಿಬಿಟ್ಟು ಆಮೇಲೆ ಚೆನ್ನಾಗಿ ಮಣ್ಣೆಲ್ಲ ಆರಿದ್ಮೇಲೆ ಸಗಣಿ ಎಲ್ಲ ಬಳ್ಕೊಂಬರ್ತಾರೆ ಗೋಡೆಗೆ. ಅದಂತೂ ತುಂಬ ಚೆನ್ನಾಗಿದೆ, ಹಸ್ಲು ಗೋಡೆನೇ ಬಿದ್ದೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇನ್ನು ಸಂಜೆ ಕೂಡ ಆಯಿತು. ಇನ್ನು ಸಂಜೆ ಆಗ್ತಾ ಆಗ್ತಾ ಇನ್ನು ಹಳ್ಳಿ ಕಡೆ ಅಷ್ಟೇ, ನಾವು ಅಮಾವಾಸ್ಯೆ ದಿನವೇ ಬಾಗಿಲಿಗೆ ಸಾಯಂಕಾಲ ಟೈಮೇ ತೋರಣ ಎಲ್ಲ ಕಟ್ಬಿಟ್ಟು ಮತ್ತು ಮಾವಿನ ಎಲೆ ಎಲ್ಲ ಇರುತ್ತಲ್ವ, ಬೇವಿನ ಸೊಪ್ಪದೆಲ್ಲ ಕಟ್ತೀವಿ. ಇನ್ನು ಅದಕ್ಕಿಂತ ಮುಂಚೆನೇ ಕಂಪಲ್ಸರಿ ಎಲ್ಲರೂ ಕೂಡ ಬಾಗಿಲೆಲ್ಲ ತೊಳೆದ್ಬಿಟ್ಟು ಫುಲ್ಲು ಬಾಗಿಲು ಎಷ್ಟಿರುತ್ತೆ ಅಷ್ಟು ಬಾಗಿಲಿಗೂ ಕೂಡ ಬಟ್ಟೆಲ್ಲ ಅಂದರೆ ಅರಿಶಿನ ಕುಂಕುಮ ಇಡ್ತೀವಿ. ಇಲ್ಲ ಕೆಲವರು ಪೇಂಟೆಲ್ಲ ಮಾಡಿಸಿರ್ತಾರಲ್ಲ ಹೊಸ್ದಾಗೆ, ಅವರು ಕೂಡ ಪೇಂಟೆಲ್ಲ ಎಲ್ಲ ಕೂಡ ಬಾಗಿಲಿಗೆ ಬೊಟ್ಟೆಲ್ಲ ಇಟ್ಕೊಂಡು ಬರ್ತಾ ಇರ್ತಾರೆ. ಇನ್ನು ನಾನು ಪೇಂಟ್ ಅಂದರೆ ಇದಕ್ಕೆ ಬಾಗಿಲಿಗೆ ಮಾತ್ರ ನಾನು ಪೇಂಟ್ ತರಿಸಿರ್ಲಿಲ್ಲ. ಇನ್ನು ಅದಕ್ಕೋಸ್ಕರ ಅದನ್ನು ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ಇದೆಲ್ಲ ಸ್ವಲ್ಪ ನೀಟಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಇಟ್ಟ ಇಟ್ಟಿದ್ದೆ. ಆ ಕಡೆ ಕಾಣಿಸ್ತಾ ಇದೆ ಅಲ್ವಾ, ಸ್ವಲ್ಪ ಅದು ಜೋಲಿ ಅಡ್ಡ ಇದೆ, ಅದರಲ್ಲಿ ನಮ್ಮ ಅಣ್ಣ ಇದ್ದಾರೆ, ಈ ಕಡೆ ನಾನಿದ್ದೀನಿ. ಕೆಲವ್ರಿಗೆ ತುಂಬ ಕನ್ಫ್ಯೂಸನ್ ಕನ್ಫ್ಯೂಸ್ ಇದೆ, ಕೇಳ್ತಾ ಇರ್ತಾರೆ. ಇದು ಸ್ವಲ್ಪ ಹೋಮ್ ಟೂರ್ ಮಾಡಬೇಕು, ಯಾವಾಗಾದರೂ ಮಾಡ್ತೀನಿ. ಇದು ಅಟ್ಯಾಚ್ ಗೋಡೆ ಇದು. ಆ ಕಡೆ ಬಂದ್ಬಿಟ್ಟು ನಮ್ಮ ಅಣ್ಣ ಇದ್ದಾರೆ, ಆದರೂ ಈ ಕಡೆ ಬಂದು ನಾನಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಏಕನೇ ಇದೆ, ಸೊ ಒಂಚೂರು ಕೂಡ ಗ್ಯಾಪ್ ಇಲ್ಲ. ಇದೊಂದು ಸ್ವಲ್ಪ ದೂರದಿಂದ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಮನೆ ಅಂತ ಹೇಳಿ. ನೆಕ್ಸ್ಟ್ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಇದ್ದೀನಿ, ನೋಡೋಣ, ಟೈಮ್ ಸಿಕ್ಕರೆ ಮಾಡೇ ಮಾಡ್ತೀನಿ. ಇನ್ನು ಇವಾಗ ಸ್ವಲ್ಪ ಪೇಂಟೆಲ್ಲ ಮಾಡಿಸಿದ್ದೀವಲ್ಲ ಹಬ್ಬಕ್ಕೆ, ಇನ್ನು ಚೆನ್ನಾಗಿ ಕೂಡ ಕಾಣಿಸುತ್ತೆ, ನೋಡೋಕೆ ಕೂಡ ಚೆನ್ನಾಗಿರುತ್ತೆ ಅಂತ ಹೇ ನೋಡೋಕೆ ಕೂಡ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ಎಲ್ಲ ನೀಟಾಗಿ ಬಾಗಿಲೆಲ್ಲ ಒರೆಸ್ಕೊಂಬಿಟ್ಟು ಬೊಟ್ಟಿಡ್ತಾ ಇದ್ದೀನಿ. ಫುಲ್ಲು ಬಾಗಿಲು ಎಷ್ಟು ಇದಿರುತ್ತೋ ಅಷ್ಟರವರೆಗೂ ಇಟ್ಕೊಂಬರ್ತಾ ಇದ್ದೀನಿ. ಇನ್ನು ಒಂದು ಕಡೆ ಇಟ್ರಂದ್ರೆ ಒಂದು ಕಡೆ ಸ್ವಲ್ಪ ಎಲ್ಲ ನೀರಿನ ಅಂಶ ಎಲ್ಲ ಇರ್ ಆರೋಗ್ಬಿಡುತ್ತಲ್ಲ, ಅದಂಗೆ ಸ್ವಲ್ಪ ತ್ಯಾವ ಇದ್ರೇ ಅರಿಶಿನ ಕುಂಕುಮ ಹಿಡಿಯೋದು. ಹಿಂಗೆ ಹಂಗೆ ಸ್ವಲ್ಪ ತ್ಯಾವ ಬಟ್ಟೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಒರೆಸ್ಕೊಂಬಿಟ್ಟು ಹಂಗೆ ಬೊಟ್ಟಿಡ್ತಾ ಇದ್ದೀನಿ ನೀಟಾಗಿ. ಎಷ್ಟು ಹಳ್ಳಿಯಲ್ಲಂತೂ ಕೆಲವರು ಬಾಗಿಲು ನೋಡ್ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಅಟ್ರ್ಯಾಕ್ ಅಷ್ಟು ಅಟ್ರ್ಯಾಕ್ಷನ್ ಆಗಿರುತ್ತೆ ಬಾಗಿಲು ಮಾತ್ರ, ಅಷ್ಟು ಎಡ್ಡೆ ಕಾಣಿಸ್ತಾ ಇರುತ್ತೆ ಅರಿಶಿನ ಕುಂಕುಮ ಅವ್ರ ಬಾಗಿಲಲ್ಲಿ, ಆ ಥರ ಕಾಣಿಸ್ತಾ ಇರುತ್ತೆ. ನಿಜವಾಗ್ಲೂ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇನ್ನು ಅಷ್ಟರಲ್ಲಿ ಇನ್ನೂ ಕನ್ ಅಂದರೆ ಕಂಪ್ಲೀಟ್ ಆಗಿರಲಿಲ್ಲ ಅರಿಶಿನ ಕುಂಕುಮ ಇಡೋದು. ಇನ್ನು ತರಕಾರಿ ಬಂತು. ತರ್ ಫಸ್ಟು ತರಕಾರಿ ತೊಗೊಳೋಣ, ಮತ್ತು ನಾಳೆಗೆ ಬೇಕಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಅರ್ಧಕ್ಕೆ ಬಿಟ್ಬಿಟ್ಟು ಮತ್ತೆ ಬಂದೆ. ಫಸ್ಟ್ ತರಕಾರಿ ತೊಗೊಂಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳೋಣ ಅಂತ ಹೇಳಿ. ಇಲ್ಲೇ ಸಿಗುತ್ತೆ ತರಕಾರಿ ಏನು, ಬರ್ತಾರೆ ಯಾವಾಗ ಬರ್ತಾರೋ ಅಂತ ಗೊತ್ತಿರಲಿಲ್ಲ, ಅಲ್ಲೇ ಬರ್ತಾರೋ ಇಲ್ಲ ಅಂತಲೇ ನನಗೆ ಡೌಟ್ ಆಗಿತ್ತು. ಇನ್ನು ಸದ್ಯ ಅತ್ತೆ ಬಂದರು, ಇನ್ನು ತರಕಾರಿ ತೊಗೊಂಬಂದರು, ಅವ್ರ ಹತ್ರ ತೊಗೊತಾ ಇದ್ದೀನಿ. ಇನ್ನು ನಮಗೆ ಬೇಕಾಗಿದ್ದು ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಬೀನ್ಸು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟಿತ್ತು. ಅಷ್ಟು ಕೂಡ ತೊಗೊಂಡೆ ಸ್ವಲ್ಪ ಸ್ವಲ್ಪ ತೊಗೊಂಬಿಟ್ಟು ಎಲ್ಲ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಸ್ಕೊಬಂದು ಇಟ್ಟಿದ್ದೆ. ಇನ್ನು ನೋಡ್ತಾ ಇರ್ಬೋದು ಫೈನಲಿ ಬೊಟ್ಟೆಲ್ಲ ಇಟ್ಟಾಗ ಈ ಥರ ಕಾಣಿಸ್ತಾ ಇತ್ತು. ಇದು ರೂಮು ರೂಮ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಒಂದೊಂದು ಬಾಗಿಲಿಗೆ ಚೆನ್ನಾಗಿ ಇಡ್ಸುತ್ತೆ, ಒಂದೊಂದು ಬಾಗಿಲಿಗೆ ಅರಿಶಿನ ಕುಂಕುಮನೇ ಇಡ್ಸೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ. ಫೈನಲಿ ಈ ಥರ ಆಯಿತು. ಇನ್ನು ಸಂಜೆ ಕೂಡ ಆಗಿತ್ತು. ಇನ್ನು ತೋರಣ ಕಟ್ಟಬೇಕಲ್ವ ಮಾವಿನ ಎಲೆ ಎಲೆದು, ಇನ್ನು ಇರಲಿಲ್ಲ. ನಮ್ಮ ಧನುಷ್ ಅಂದರೆ ನಮ್ಮ ತಂಗಿ ಮಗ ತೊಗೊಂಬಂದು ಅವಾಗ ತಾನೇ ಜಸ್ಟ್ ತೊಗೊಂಬಂದ್ಬಿಟ್ಟು ಇನ್ನು ಚಿಕ್ಕಮ್ಮನ ಕೈ ಕೊಟ್ಟ. ಚಿಕ್ಕಮ್ಮ ಎಲ್ಲ ಸ್ವಲ್ಪ ರೆಡಿ ಮಾಡಿ ಕೊಡ್ತಾರೆ ಅದನ್ನು ದಾರಕ್ಕೆಲ್ಲ ಕಟ್ಬಿಟ್ಟು. ಇನ್ನು ಈ ಕಡೆ ಬಂದು ನಮ್ಮ ಅಣ್ಣರು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನು ಚಿಕ್ಕಮ್ಮ ಬಂದು ನಾ ಎಲ್ಲ ನಮಗೂ ಮತ್ತು ಚಿಕ್ಕಮ್ಮರ ಮನೆಗೂ ಇಬ್ಬರ ಮನೆಗೂ ಸೇರಿಸ್ಬಿಟ್ಟು ಇವಾಗ ಎಲ್ಲ ಎಲೆ ಎಲ್ಲ ಇದು ಮಾಡ್ತಾಯಿದ್ದಾರೆ. ಇನ್ನು ನಮ್ಮ ತಮ್ಮನ ಮಗಂತೂ ಅವನ ಬೈಕೆಲ್ಲ ಸ್ವಲ್ಪ ನೀಟಾಗೆಲ್ಲ ತೋಟದಲ್ಲಿ ಎಲ್ಲ ತೊಳ್ಕೊಬಂದಿದ್ದ. ಅಮಾವಾಸ್ಯೆ ಬೇರೆ ಅಲ್ವಾ, ಕಂಪಲ್ಸರಿ ಎಲ್ಲ ವೆಹಿಕಲ್ಸ್ಗೆಲ್ಲ ಪೂಜೆ ಮಾಡಬೇಕು. ಇನ್ನು ಅದಕ್ಕೋಸ್ಕರ ಅವನು ಮತ್ತು ಮಕ್ಕಳೆಲ್ಲ ಸ್ವಲ್ಪ ಎಲ್ಲ ಇದು ವಿಭೂತಿ ಇಡೋದು, ಕುಂಕುಮ ಇಡೋದೆಲ್ಲ ಅವ್ರವ್ರ ಕೆಲಸದಲ್ಲಿ ಅವರೆಲ್ಲ ಬ್ಯುಸಿ ಇದ್ದರು. ಇನ್ನು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಚಿಕ್ಕಮ್ಮರ ಮನೆ ಹತ್ರ ಬಂದೆ, ಈ ತೋರಣ ಎಲ್ಲ ಕಟ್ಸ್ಕೊಂಡು ಹೋಗೋಣ ಅಂತ ಹೇಳಿ. ಇದೇ ಥರನೇ ಆಯಿತು. ಅಮಾವಾಸ್ಯೆ ಅಂದರೆ ಸಿಂಪಲ್ ಪೂಜೆನೇ, ಜಾಸ್ತಿ ಏನು ಗ್ರ್ಯಾಂಡಾಗಿ ಪೂಜೆ ಏನಿಲ್ಲ. ಇನ್ನು ನಾಳೆ ಅಂದರೆ ಭಾನುವಾರ ಇರುತ್ತಲ್ಲ, ನಡುವಲ ಹಬ್ಬ ಅಂತ ಕರಿತೀವಿ ನಾವು. ಇನ್ನು ಹಿರಿಯರ ಹಬ್ಬ ಕೂಡ ಮಾಡ್ತಾರೆ ನಾಳೆಯಿಂದ. ಆವಾಗ ಸ್ವಲ್ಪ ಜ ಚೆನ್ನಾಗೇ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಮತ್ತು ಹಿರಿಯರ್ಗೆ ಹೋಗಿ ಕಾಯೆಲ್ಲ ಹೊಡ್ಸ್ಕೊಬರೋದು, ಬಟ್ಟೆ ಎಲ್ಲ ಹಾಕ್ಬರೋದೆಲ್ಲ ಮಾಡ್ತಾ ಇರ್ತಾರೆ. ಅದು ನಾಳೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ವಿಡಿಯೋ. ಇನ್ನು ನಮ್ಮ ಅಪ್ಪ ಅಮ್ಮನ ಹತ್ರ ಹೋಗ್ತಾ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ದಿನ ಆಯಿತು, ತುಂಬ ಬೇಜಾರಾಗುತ್ತೆ. ಇಲ್ಲೇ ಹತ್ರನೇ ಆದರೂ ಕೂಡ ಒಂದೊಂದು ಸತಿ ಹೋಗೋದಕ್ಕೆ ಆಗೋದಿಲ್ಲ, ಏನೋ ಒಂಥರ ಮನ್ಸಿಗೆ ತುಂಬ ನೋವು. ಇನ್ನು ಈ ವರ್ಷ ಅಂತೂ ಹೋಗಲೇಬೇಕಾಗುತ್ತೆ. ಹಿಂಗೆ ವರ್ಷದಲ್ಲಿ ಒಂದು ಸರಿನಾದರೂ ಹೋಗ್ಬಿಟ್ಟು ಕಾಯಿ ಒಡ್ಸ್ಕೊಂಬರ್ಬೇಕು. ಇನ್ನು ಮನೇಲಿ ಫೋಟೋ ಇದೆ ಅಲ್ವಾ, ನಮ್ಮ ಅಪ್ಪ ಅಮ್ಮಂದು, ಅಣ್ಣರ ಮನೇಲಿ ಯಾವಾಗಲೂ ಕೂಡ ಹೋಗ್ತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಎಷ್ಟೋ ಸತಿ ಹಿಂಗೆ ಕಣ್ಣು ಆಡಿಸ್ತಾನೆ ಇರ್ತೀನಿ. ಅವರು ನಾವು ನೋಡ್ತಾ ಇರ್ತಾರೆ, ನಾನು ಕೂಡ ಅವ್ರು ನೋಡ್ತಾ ಇರ್ತೀನಿ. ಹಾಗಾಗಿ ನನಗೆ ಇಲ್ಲೇ ಇದ್ದಾರಲ್ಲ ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ. ಆ ಜಾಗಕ್ಕೆ ಹೋಗೋಕ್ಕೆ ನನಗೊಂಥರ ಬೇಜಾರು ಅನಿಸ್ಬಿಡುತ್ತೆ, ಅದಕ್ಕೆ ಜಾಸ್ತಿ ಹೋಗೋದಿಲ್ಲ. ಇನ್ನು ನಾಳೆ ಕಂಪಲ್ಸರಿ ಹೋಗಲೇಬೇಕು. ಅದಕ್ಕೋಸ್ಕರ ಹೋದರೆ ಅಲ್ಲಿ ವಿಡಿಯೋ ಸ್ವಲ್ಪ ಮಾಡ್ಕೊಂಬರ್ತೀನಿ, ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಇನ್ನು ಫುಲ್ಲು ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಆದಮೇಲೆ ಇನ್ನು ಅಡುಗೆ ಕೂಡ ಮಾಡಿದೆ. ಬೆಳಗ್ಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಮತ್ತು ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಕೂಡ ಆಗಿತ್ತು. ಇನ್ನು ಚಿಕ್ಕಮ್ಮ ಬಂದು ಸಂಡಿಗೆ ಎಲ್ಲ ಇಟ್ಟಿದ್ರಲ್ವ, ಇನ್ನು ನನಗೊಂದು ಸ್ವಲ್ಪ ಮತ್ತು ನಮ್ಮ ತಂಗಿಗೊಂದು ಸ್ವಲ್ಪ ಎಲ್ಲ ಕೂಡ ಡಿವೈಡ್ ಮಾಡ್ತಾರೆ. ಇನ್ನು ಕೊಟ್ಟಿದ್ದರು, ಇನ್ನು ನಾಳೆಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊಂಡಿಗೆ ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದು. ಸುಮ್ಮನೆ ಒಂಥರ ಎಷ್ಟಿಷ್ಟು ಅಗಲ ಅಗಲವಾಗಿದ್ದು, ಅಂದರೆ ಎಣ್ಣೆಲಿ ಹಾಕಿ ತೇಲ್ಸ್ಬಿಟ್ರಂತೂ ಒಂಥರ ಹಪ್ಪಳ ಟೈಪ್ ಬರ್ತಾಯಿತ್ತು ಸಂಡಿಗೆ. ಚಿಕ್ಕಮ್ಮ ಆಗಲೇ ಒಂದು ಸ್ವಲ್ಪ ಟ್ರಯಲ್ ಮಾಡಿ ನೋಡಿದರು, ಇನ್ನು ಚೆನ್ನಾಗಿ ಬಂದಿತ್ತು. ಇರಲಿ ಅಂತ ಹೇಳ್ಬಿಟ್ಟು ಇನ್ನು ಬೇಕಾಗುತ್ತೆ ಅಂತ ಹೇಳಿ ಎಲ್ಲ ಒಂದು ಬಾಕ್ಸ್ಗಾಗಿ ಎತ್ತಿಡ್ತಾ ಇದ್ದೀನಿ. ಈ ಥರ ಯಾರಾದರೂ ಸ್ವಲ್ಪ ಮಾಡಿಕೊಟ್ರೆ ತೊಗೊಬೋದು, ಇಲ್ಲ ಎಲ್ಲ ಕೂಡ ಮಾಡ್ಕೋಬೇಕಂದ್ರೆ ಆಗೋದಿಲ್ಲ. ಈ ಸಂಡಿಗೆ ಕೆಲಸ ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಅದು ಹಿಟ್ಟೆಲ್ಲ ಚೆನ್ನಾಗಿ ಕಾಯಿಸ್ಬೇಕು, ಚೆನ್ನಾಗಿ ಮೆಜರ್ಮೆಂಟ್ ಪ್ರಕಾರ ಎಲ್ಲ ಮಾಡ್ಕೋಬೇಕಲ್ಲ. ಇನ್ನು ನನಗಂತೂ ಸರಿಯಾಗಿ ಬರೋದೇ ಇಲ್ಲ, ನಮ್ಮ ತಂಗಿಗೆಲ್ಲ ಬರುತ್ತೆ. ಬಟ್ ನಾನು ಯಾವತ್ತೂ ಈ ಥರ ಮಾಡಿಲ್ಲ ಅಲ್ವಾ, ನಾನು ಅಷ್ಟೊಂದು ಇದ್ರ ಇದು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಚಿಕ್ಕಮ್ಮನೇ ಮಾಡಿಕೊಡುತ್ತೆ. ಇನ್ನು ಇಲ್ಲಾಂದರೆ ಇನ್ನೊಬ್ಬ ಚಿಕ್ಕಮ್ಮ ಇದ್ದಾರೆ, ಅವರು ಕೂಡ ಮಾಡಿ ಕಳಿಸ್ತಾ ಇರ್ತಾರೆ. ಇದ್ರದ್ದೇನು ನಾನು ಸ್ವಲ್ಪ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಫೈನಲಿ ಎಲ್ಲ ಆಯಿತು, ಎಲ್ಲ ಹಾಕ್ಬಿಟ್ಟು ಎಲ್ಲ ಮುಚ್ಚಿ ನೀಟಾಗಿ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ವಿಷಯ, ಒಳ್ಳೆ ವಿಷಯನ, ಯುಗಾದಿಗೆ ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ. ಒಂಥರ ಖುಷಿ ವಿಚಾರ. ಒಂದು ಸ್ವಲ್ಪ ಬೇಜಾರು ಕೂಡ ಆಗ್ತಾಯಿದೆ, ವರ್ಷ ಆದರೂ ಕೂಡ ಒಂದು ಸಾವಿರ ಜನ ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.